Morning.
Hi, good morning.
ಇವತ್ತು ನನಗೆ ಯಾವ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀರಾ? ನನಗೆ ಗೊತ್ತಿರಬಾರ್ದು ಅಂತ ರೆಸಿಪಿನ ನನಗೆ ಒಂದು ಯೂಟ್ಯೂಬಿಗೆ ಮಾಡಿಕೊಡಿ.
ಇವತ್ತು ನಾನು ಮೆಂತೆ ರೈಸ್ ಮಾಡಬೇಕು ಅಂತ ಇದ್ದೀನಿ. ಮೆಂತೆ ಮತ್ತು ಪುದೀನ ಎರಡು ಯೂಸ್ ಮಾಡ್ತಾ ಇದ್ದೀನಿ. ಮೆಂತೆ ರೈಸ್ ಏನಂತ ಮೆಂತೆ ಒಂದೇ ಇಲ್ಲ ಇದರಲ್ಲಿ. ಮೆಂತೆ ಪುದೀನ ಎರಡು ಎರಡು ಆರೋಗ್ಯಕರವಾದ ರೆಸಿಪಿ ಇದು. ಇದು ಗರಂ ಮಸಾಲ. ಗರಂ ಮಸಾಲ ಅಂತಂದರೆ ನಾವು ಹೋಳಿಗೆ ಸಾರಿನ ಸಾಮಾನು ಅಂತೀವಿ, ಇವರೆಲ್ಲ ಇದು ಗರಂ ಮಸಾಲ ಅಂತಂದು ಹೇಳ್ತಾರೆ. ನೋಡ್ರಿ, ಇದು ಧನಿಯಾ ಮತ್ತು ಸೋಪು ಕಾಳು ಮತ್ತು ಮರಾಠಿ ಮೊಗ್ಗು, ಚಕ್ರ ಮೊಗ್ಗು, ಚಕ್ಕೆ, ಲವಂಗ, ಏಲಕ್ಕಿ, ಸಾಜೀರಿಗೆ, ನೋಡ್ರಿ ಲವಂಗದೆಲೆ ಎಲ್ಲದನ್ನು ಐತಲ್ಲ ಮೊದಲೇ ತಂದು ನಾವು ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ಇದನ್ನು ಯಾವಾಗ ಬೇಕಾವಾಗ ನಾವು ರೆಸಿಪಿ ಯೂಸ್ ಮಾಡ್ಕೊತೀವಿ. ಇದನ್ನು ನಾವು ಅಂಗಡಿಯಿಂದ ಪಾಕೆಟ್ ತರಂಗಿಲ್ಲ, ಜಾಸ್ತಿ ಮನೆಯಲ್ಲೇ ಯೂಸ್ ಮಾಡೋದು. ಮನೆಯಲ್ಲೇ ತಂದು ಇಟ್ಕೊಂಡು ನಾವು ಫ್ರೆಶ್ಶಾಗಿ ಸಾಂಬಾರು ಪೌಡ್ರ್ ರೆಡಿ ಮಾಡಿಕೊಂಡು ನಾವು ಅದರ ರೈಸ್ಗಳು ಮಾಡೋದು, ಸಾಂಬಾರು ಮಾಡೋದು, ಪಲ್ಯ ಮಾಡೋದು. ಇದು ಸ್ವಲ್ಪ ನಾವು ಗರಂ ಮಸಾಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ. ಆಮೇಲೆ ನಾವು ಎಷ್ಟು ಪ್ರಮಾಣ ಅಕ್ಕಿ ತಗೊಂಡೇವೋ ಅದ್ರ ಸರಿಯಾಗಿ ನಾವು ರೆಡಿ ಮಾಡಿದ್ದೀವಿ. ನಾ ಈಗ ಅದನ್ನು 3/4 kg ಅಕ್ಕಿ ತಗೊಂಡಿದ್ದೀವಿ. 3/4 kg ಅಕ್ಕಿಗೆ ಒಂದು ಬೌಲು ಮೆಂತೆ, ಒಂದು ಚಮಚೆ ಅರಿಶಿನ, ನಮಗೆ ಎಷ್ಟು ಬೇಕೋ ಅಷ್ಟು ಆಯಿಲು. ಆಮೇಲೆ ಇದು ನೆನೆಸಿಟ್ರ ಅಂತ ಬಟಾಣಿ, ನೆನ್ನೆನೆ ಅದನ್ನು ನಾವು ನೆನೆಸಿಟ್ಟಿದ್ದೀವಿ. ಇದು ಎಲೆ, ಇದು ಘಮ ಕೊಡ್ತೈತಿ ಅಂತಂದೇಳಿ ಇದು ರೈಸಿಗೆ ಸ್ಪೆಷಲ್ ಹಾಕೋಂಥದ್ದೇ. ನಮ್ಮ ಅಕ್ಕರ ಮನೆಗೆ ಹಾಕಿದ್ದಾರೆ ಇದನ್ನು, ಅದನ್ನೇ ಒಂದು ಎಲೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಆಮೇಲೆ ಇದು ನಾವು ಎಷ್ಟು ರೈಸ್ಗೆ ನಾವು ಎಷ್ಟು ಈರುಳ್ಳಿ ಹಾಕ್ತೀವೋ ಅದನ್ನು ನಾವು ಪ್ರಮಾಣ ಒಂದು ಈರುಳ್ಳಿ, ಎರಡು ಈರುಳ್ಳಿ ನಮ್ಮ ಇಷ್ಟ. ಅದು ನಾವು ಈಗ ಎರಡು ಈರುಳ್ಳಿ ಹೆಚ್ಕೊಂಡಿದ್ದೀವಿ. ಆಮೇಲೆ ಇದು ಒಂದು ಅರ್ಧ ಕಟ್ ಪುದೀನ ಇದೆ. ಪುದೀನ ಕಡಿಮೆ ಹಾಕ್ತಾ ಅಂದರೆ ಅದ್ರ ಇದರಲ್ಲೇ ಸ್ವಲ್ಪ ರುಬ್ಬಕ್ಕೂ ಹಾಕ್ತೇವೆ, ಯಾಕಂದರೆ ಮೆಂತೆ ಹಾಕ್ತಿದ್ದೀವಲ್ಲ, ಪುದೀನ ಸ್ವಲ್ಪ ಅರ್ಧ ಕಟ್ ತಗೊಂಡಿದ್ದೀವಿ. ಆಮೇಲೆ ಟೊಮೆಟೊ, 4 ಟೊಮೆಟೊ ತಗೊಂಡಿದ್ದೀವಿ, ಸ್ವಲ್ಪ ಕೊತ್ತಂಬರಿ ತಗೊಂಡಿದ್ದೀವಿ. ಧನಿಯಾ ಪುಡಿನೂ ಹಾಕ್ತೀವಲ್ಲ, ಕೊತ್ತಂಬರಿ ಸ್ವಲ್ಪ ಕಡಿಮೆ ತಗೊಂಡಿದ್ದೀವಿ, ಅದೇ ಫ್ಲೇವರ್ ಆಗಬಾರ್ದು ಅಂತಂದೇಳಿ. ನೋಡಿರಿ, ಎಲ್ಲ ಆರೋಗ್ಯಕರವಾದಂತೆ ನಾವು ಐಟಮ್ ಹಾಕ್ತಾ ಇರೋದು. ನೋಡ್ರಿ, ಈಗ ಮಾಡೋ ವಿಧಾನ ತೋರಿಸ್ತೀವಿ.
ಮೆಂತ್ಯ ಸೊಪ್ಪಿಂದ ರೈಸ್ ಕಹಿ ಆಗಲ್ಲ?
ಇಲ್ಲ, ಮೆಂತೆ ಕಹಿ ಆಗಲ್ಲ, ಆರೋಗ್ಯಕರವಾದ ಫುಡ್ ಅದು. ಯಾಕಂದ್ರೆ ಗ್ಯಾಸ್ಟ್ರಿಕ್ ಇರಂಗಿಲ್ಲ, ಆಮೇಲೆ ರಕ್ತ ಶುದ್ಧಿ ಮಾಡ್ತತಿ, ರಕ್ತ ಕಲೆಕ್ಟ್ ಮಾಡ್ತತಿ. ಮೆಂತೆ ಸೊಪ್ಪು ಭಾಳ ಉಪಯೋಗ ಐತಿ. ಹಸಿ ಮೆಂತೆ ನಮ್ಮೂರ್ ಸೈಡೆಲ್ಲ ನಾವು ಹಸಿ ಮೆಂತೆನೆ ರೊಟ್ಟಿಗೆ ತಿಂತೇವಿ.
ನಾವು ತಿಂತೀವಿ.
ಎಲ್ಲರೂ ಮೆಂತೆ ಸೊಪ್ಪು ತಿನ್ನಂಗಿಲ್ಲ, ಅದು ದನ ತಿನ್ನೋದು. ಹಸಿ ಸೊಪ್ಪು ಹೆಂಗ್ ತಿನ್ಬೇಕು ಅಂತಾರೆ, ಮೂಲಂಗಿ ಮತ್ತು ಮೆಂತೆನ.
ಬೆಂಗಳೂರು ಅಥವಾ ಹಿರಿಯೂರು, ಹುಳಿಯಾರ್ ಸೈಡ್ ಯಾರು ಹಸಿ ಸೊಪ್ಪು ತಿನ್ನಂಗಿಲ್ಲ. ನಾವೆಲ್ಲ ಹಸಿದೇ ತಿಂತೀವಿ.
ಹಾಂ
ಹಸಿ ಸೊಪ್ಪು ಹಸಿ ಪಚಡಿ ಮಾಡಿಕೊಂಡು ರೊಟ್ಟಿಗೆ ತಿಂತೀವಿ. ಜೋಳದ ರೊಟ್ಟಿಗೆ ನಾವು ಭಾಳ ಉಪಯೋಗಿಸೋದು ಹರಿಹರದಲ್ಲಿ. ಹರಿಹರ, ದಾವಣಗೆರೆ, ನಿಮ್ಮೂರಲ್ಲಿ ತಿಂತಾರೆ ಬಿಡು.
ಹಾಂ ಹೌದು
ಹರಿಹರದಲ್ಲೂ ಉಪಯೋಗಿಸ್ತಾರೆ ಹಸಿದು. ಕೆಲವೊಂದು ಕಡೆ ಹಸಿ ತಿನ್ನಂಗಿಲ್ಲ ಅದನ್ನು.
ಹೌದು.
ಅದನ್ನ ಇಷ್ಟಪಡಲ್ಲ ಅವರು, ಅದು ವಿಷಗರಿತೈತಿ ಅಂತ ಸಾಂಬಾರಿಗೆ ಪಲ್ಯಗೆ ಯೂಸ್ ಮಾಡ್ತಾರೆ ಅವ್ರು.
ಹಾಂ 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 ಹೌದು
ನಾವೆಲ್ಲ ಹಸಿದ್ ಮಾಡ್ತೇವಿ. ಆವಾಗ ಮಕ್ಳು ಏನು ಮಾಡ್ತಾವೆ, ಹಸಿ ತಿನ್ನಂಗಿಲ್ಲ.
ಹೌದು, ತೆಗ್ದಾಕ್ಬಿಡ್ತಾರೆ.
ನಾವು ಇದನ್ನ ಸೊಪ್ಪೆಲ್ಲ ತೆಗೆದಾಕ್ಬಿಡ್ತಾರ.
ಹ್ಞೂ
ಇದು ಕಬ್ಬಿಣ ಅಂಶ ಹೇರಳವಾಗಿ ದೊರೀತೈತಲ್ಲ, ರಕ್ತ ಕಲೆಕ್ಟ್ ಆಗ್ತೈತಿ. ನಾವೇನ್ ಮಾಡ್ಬೇಕು, ಮಕ್ಕಳು ತಿನ್ಲೇಬೇಕು ಅಂತಂದು ಇದನ್ನ ನಾವು ಅಡಿಗೆಗೆ ಬಳಸ್ತೀವಿ. ಮೆಂತೆ ರೈಸ್ ಮಾಡಿಬಿಟ್ರೆ ಸಾಕು, ರೈಸ್ ಚೆನ್ನಾಗೈತೆ ಅಂತ ತಿಂತಾವಲ್ಲ ಮಕ್ಕಳು. ಪುದೀನೂ ಅಷ್ಟೇ, ರಕ್ತ ಶುದ್ಧಿ ಮಾಡ್ತೈತಿ, ಜೀರ್ಣಶಕ್ತಿ ವೃದ್ಧಿ ಮಾಡ್ತೈತಿ.
ಹ್ಞೂ
ಇದಕ್ಕೋಸ್ಕರ ನಾವೇನು ಮಾಡ್ತೀವಿ, ಮೆಂತೆ ಮತ್ತು ಪುದೀನ ಎರಡೂ ಹಾಕ್ತೀವಿ. ಗ್ಯಾಸ್ಟ್ರಿಕ್ ಇದ್ದವ್ರು ಬೇಕಾದ್ರೆ ನೀವು ಪ್ರತಿದಿನ ಎದಕ್ಕಾರ ಆಗಲಿ, ಒಂದು ಪಲ್ಯ ಸಾಂಬಾರು ಎದಕ್ಕಾರ ಆಗಲಿ ಪುದೀನ ಮೆಂತೆ ಯೂಸ್ ಮಾಡಿ ನೋಡ್ರಿ, ನಿಮ್ಗೆ ಆರೋಗ್ಯ ಗೊತ್ತಾಗ್ತೈತಿ, ಇಂಪ್ರೂವ್ಮೆಂಟ್ ಆಗೈತೆ ಇಲ್ಲ ಅಂತಂತೇಳಿ. ಗ್ಯಾಸ್ಟ್ರಿಕ್ ಮಾತ್ರ ನುಗ್ಗೋ ಅವಶ್ಯಕತೆನೇ ಇರಂಗಿಲ್ಲ. ಆಯಿಲ್ ಹಾಕಿದ್ದೀನಿ, 2 ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಚಕ್ಕೆ, ಏಲಕ್ಕಿ, ಲವಂಗ ನೋಡ್ರಿ, ಕಲ್ಲುವು, ಚಕ್ರ ಮೊಗ್ಗು, ಮರಾಠಿ ಮೊಗ್ಗು, ಸೋಪ್ ಕಾಳು, ಆಮೇಲೆ ಧನಿಯಾ ಮತ್ತು ಜೀರಿಗೆ ಇಷ್ಟನ್ನು ಹಾಕಿ ಅದು ಘಮ ಬರೋವರೆಗೂ ಹುರಿತೀನಿ. ಅದು ಹುರಿದು ಹಾಕಿದ್ರೆ ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿರಿ, ಹಸಿಮೆಣ್ಸಿನ್ಕಾಯಿ ರುಚಿಗೆ ತಕ್ಕಷ್ಟು ಖಾರ. ಖಾರ ಜಾಸ್ತಿ ತಿನ್ನೋರು ಇರ್ತಾರೆ, ಕಡಿಮೆ ತಿನ್ನೋರು ಇರ್ತಾರೆ. ನಾವು ಒಂದು 5-6 ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀವಿ. ಬೆಳ್ಳುಳ್ಳಿ 4 ಗಡ್ಡಿ ತಗೊಂಡಿದ್ದೀವಿ. 1 ಇಂಚಷ್ಟು ಶುಂಠಿ ತಗೊಂಡಿದ್ದೀವಿ. ಇಷ್ಟನ್ನು ಹುರಿದೆ ನಾನು ರುಬ್ಕೊಳ್ಳೋದು ಇದನ್ನು.
ಇವಿಷ್ಟು ರುಬ್ಬಕ್ಕೆ ಹೇಳಿದ್ದಾರೆ, ರುಬ್ಕೊಂಬರ್ತೀನಿ ಈಗ ಜಸ್ಟ್.
ಆಯಿಲ್ ಹಾಕ್ತಿದ್ದೀನಿ, 4 ಸ್ಪೂನ್ ಇದೆ. ಆಯಿಲ್ ಕಾಯ್ದಿದೆ. ಲವಂಗದ ಎಲೆ, ಇದು ರೈಸ್ಗೆ ಹಾಕೋ ಎಲೆ ಇದು. ಪುದೀನ, ಮೆಂತ್ಯ ಸೊಪ್ಪು,
ರುಬ್ಬಕ್ಕೆ ಹಾಕ್ಬೇಕಾ ಸ್ವಲ್ಪ?
ಸ್ವಲ್ಪ ಸ್ವಲ್ಪ ಒಗ್ಗರಣೆ ಹಾಕ್ತೇನೆ, ಸ್ವಲ್ಪ ರುಬ್ಬಕ್ಕೆ.
ಹಾಂ,
ಈರುಳ್ಳಿ 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದು. 4 ಟೊಮೆಟೊ, ಎಣ್ಣೆ ನೆನೆಸಿಟ್ಟ ಬಟಾಣಿ ಇದು ಒಂದು ಅರ್ಧ ಬೌಲ್ ಇದೆ.
ಸ್ಪೂನ್ ಸಣ್ಣದಿದೆ, ಹಾಗಾಗಿ ಇದು ಅರ್ಧ ಸ್ಪೂನ್ ಲೆಕ್ಕ ಬರುತ್ತೆ. ಕೊತ್ತಂಬರಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದು. ಉಪ್ಪು 1.5 ಸ್ಪೂನ್ ತಗೊಂಡಿದ್ದೀವಿ. ಬೇಕಂದರೆ ಟೇಸ್ಟ್ ನೋಡಿ ಹಾಕೋಕೆ ಬರುತ್ತೆ. ರುಬ್ಬಿದ ಮಿಶ್ರಣ. ಅರ್ಧ ಬೇಯಿಸ್ಬೇಕು ಇದನ್ನು, ಆಮೇಲೆ ಮತ್ತೆ ಅಕ್ಕಿ ಜೊತೆ ಬೇಯ್ತೈತಿ. ಎಣ್ಣೆಯಲ್ಲೇ ಇದನ್ನು ಅರ್ಧ ಬೇಯಿಸಿದೀವಿ. ಈಗ 3/4 ಕೆಜಿಗೆ ಈ ಒಂದು ಚಂಬು ಮತ್ತು ಅರ್ಧ 1.5 ಚಂಬು ಹಾಕ್ತಿದ್ದೀವಿ ನೀರನ್ನ. ಅಕ್ಕಿನ ನೆನೆಸಿಟ್ಟಿದ್ದೆ ಇದನ್ನು 10 ನಿಮಿಷ. ಅಂದರೆ ಭಾಳ ಉದ್ದುದ್ರಾಗಿ ಸ್ಮೂತ್ ಆಗ್ತೈತೆ ಅನ್ನ, ಅದಕ್ಕೆ ನೆನೆ ಇಟ್ಟು ಈಗ ಅದನ್ನು ಹಾಕ್ತಾ ಇರೋದು. ಕುಕ್ಕರ್ ಕ್ಲೋಸ್ ಮಾಡಿ 2 ವಿಶಿಲ್ ಹೊಡ್ಸಿದ್ರೆ ಆಯಿತು, ರೆಡಿ ಆಗುತ್ತೆ ಮೆಂತೆ ರೈಸ್. ರುಚಿಕರವಾದ ಸ್ವಾದಿಷ್ಟಕರವಾದ ಮೆಂತೆ ರೈಸ್ ನೋಡ್ರಿ. ಮೆಂತೆ ಮತ್ತು ಪುದೀನ ಹಾಕಿರೋ ಮೆಂತೆ ರೈಸ್ ಘಮ ಚೆನ್ನಾಗಿದೆ. ನೀವು ಒಂದ್ಸರಿ ರೆಸಿಪಿ ಮಾಡಿ ನೋಡ್ರಿ, ಗೊತ್ತಾಗ್ತದೆ ನಿಮಗೂ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.